ನೋಟಿಸ್, ಸರ್ವೆಗೆ ಬಂದ ಅಧಿಕಾರಿಗಳು ಆಕ್ರೋಶ, ಮಾತಿನ ಚಕಮಕಿ, ಮಾತಿಗೆ ಮಾತು, ಏಟಿಗೆ ಎದುರೇಟು. ಈ ದೃಶ್ಯ ಕಂಡುಬಂದಿದ್ದು ನೆಲಮಂಗಲ ತಾಲೂಕಿನ ಆಗಲಕುಪ್ಪೆ ಪಂಚಾಯಿತಿ ವ್ಯಾಪ್ತಿಯ ಕಾಮಲಾಪುರ ಗ್ರಾಮದ ಗ್ರಾಮಠಾಣಾ ವ್ಯಾಪ್ತಿಯ ಅರಳಿಮರ ಪಾಳ್ಯದಲ್ಲಿ. ಗ್ರಾಮಸ್ಥರು ಮತ್ತು ಮನೆ ಮಾಲೀಕರ ಪರಸ್ಪರ ಗುದ್ದಾಟದಿಂದ ಸರ್ವೆಗಾಗಿ ಬಂದಿದ್ದ ಅಧಿಕಾರಿಗಳೇ ತಬ್ಬಿಬ್ಬಾಗೋಗಿದ್ರು.
ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಮಲಾಪುರ ಗ್ರಾಮದ ಅರಳಿಮರ ಪಾಳ್ಯದ ಗ್ರಾಮಸ್ಥರುಗಳು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಸರ್ವೇಯರ್ ಅವರ ಸಮಕ್ಷಮ ಹೇಳಿ ಬರೆಯಿಸಿದ ಹೇಳಿಕೆ. ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ಆಗಲಕುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾಮಲಾಪುರ ಗ್ರಾಮದ ಅರಳಿಮರ ಪಾಳ್ಯದ ಗ್ರಾಮಠಾಣ ಜಾಗವನ್ನು ಹದ್ದುಬಸ್ತು ಮಾಡಿ ನಕ್ಷೆ ನೀಡುವ ಬಗ್ಗೆ ಕ್ರಮ ಸಂಖ್ಯೆ ಆಗಲಕುಪ್ಪೆ ಗ್ರಾಮ ಪಂಚಾಯತ್ ನೆಲಮಂಗಲ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈ ಇಪ್ಪತ್ತೈದು ಹಾಗೂ ಭೂಸಾನಿ ಪೋಡಿ ಇತರೆ ಸಿ ಆರ್ ಇನ್ನೂರ ನಲವತ್ತೈದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಆದೇಶದ ಮೇರೆಗೆ ಮುಂಚಿತವಾಗಿ ತಿಳುವಳಿಕೆ ನೋಟಿಸ್ ನೀಡಿ ನಿಗದಿತ ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಥಳಕ್ಕೆ ಹಾಜರಾಗಿ ಮೂಲ ಸರ್ವೆ ದಾಖಲೆಗಳ ಆಧಾರದ ಮೇಲೆ ಅಳತೆ ಕೆಲಸ ನಿರ್ವಹಿಸಿರುತ್ತಾರೆ. ಅದರಂತೆ ನಾವುಗಳು ಖುದ್ದು ಸ್ಥಳದಲ್ಲಿ ಹಾಜರಿದ್ದು ಅಳತೆ ಗುರುತುಗಳನ್ನು ನೋಡಿಕೊಂಡಿರುತ್ತೇವೆ ಎಂದು ಈ ಮೇಲಿನ ಹೇಳಿಕೆಯನ್ನು ಓದಿ ಓದಿಸಿ ಕೇಳಿ ತಿಳಿದು ಸರಿ ಎಂದು ಒಪ್ಪಿ ಸಹಿ ಮಾಡಿರುತ್ತೇವೆ. ಸರ್ ನಮಸ್ತೆ. ಇದು ಆಗಲಕುಪ್ಪೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಕಾಮಲಾಪುರ ಗ್ರಾಮದ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಹಿಡುವಳಿ ಸರ್ವೆ ನಂಬರ್ ಸೆಂಟ್ರಲ್ಲಿ ಒಂದು ಗ್ರಾಮ ಠಾಣಾ ಅಂತ ಹೇಳಿ ಒಂದು ಜಾಗ ಇತ್ತು. ಅದರಲ್ಲಿ ಒಬ್ಬರು ಮನೆ ಕಟ್ಟಿ ವಾಸ ಇದ್ದರು. ಅದನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಅಳತೆಗೋಸ್ಕರ ಅರ್ಜಿ ಬಂದಿತ್ತು. ಅದರ ಪ್ರಕಾರ ನಾವು ಕಾನೂನು ರೀತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮತ್ತು ಗ್ರಾಮಸ್ಥರುಗಳಿಗೆ ನೋಟಿಸ್ ಕೊಟ್ಟು ನಿ ದಿನಾಂಕ ನಿಗದಿಪಡಿಸಿ ಈ ದಿನ ಅಳತೆ ಕೆಲಸ ನಿರ್ವಹಿಸಿರ್ತೇವೆ. ಆದರೆ ಸರ್ವೆ ದಾಖಲೆ ಪ್ರಕಾರ ಏನಿತ್ತು, ಗ್ರಾಮ ಠಾಣದ ಜಾಗದ ಗಡಿ ಗುರುತುಗಳನ್ನು ಗುರುತಿಸಿರ್ತೀವಿ. ಅದನ್ನು ಇಲ್ಲಿ ಹಾಜರಿದ್ದಂಥ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳು ಖುದ್ದು ಸ್ಥಳದಲ್ಲಿದ್ದು ಗ್ರಾಮಸ್ಥರ ಸಮಕ್ಷಮ ಅಳತೆ ನೋಡ್ಕೊಂಡು ಆ ಹದ್ದುಬಸ್ತನ್ನು ನಿಗದಿಪಡಿಸ್ಕೊಂಡಿರ್ತಾರೆ. ಇದು ಮುಂದೆ ಅವರು ಇದರಲ್ಲಿ ವಾಸ ಇರೋ ಅಂಥವ್ರು ಅವರು ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ ಅಂತ ಹೇಳ್ತಾವ್ರೆ. ಅದ್ರ ಬಗ್ಗೆ ನಮಗೇನು ಮಾಹಿತಿ ಇಲ್ಲ. ಅದನ್ನು ಮೇಲಧಿಕಾರಿಗಳಿಂದ ಅವ್ರಿಗೆ ಆ ಗಮ ಅದನ್ನು ಕೋರ್ಟಲ್ಲಿ ಇರೋದ್ರ ಬಗ್ಗೆ ಗಮನಕ್ಕೆ ತಂದು ಮುಂದಿನ ಕ್ರಮ ಅವರು ಏನು ಜರುಗಿಸ್ತಾರೆ ಅನ್ನೋದನ್ನು ಆ ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀವಿ.
ಮಾತಿಗೆ ಮಾತು ಬೆಳೆದು ಪೊಲೀಸರ ಆಗಮನ ಕೂಡ ಆಗೋಯ್ತು. ಈ ಜಾಗವನ್ನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಖರೀದಿ ಮಾಡಿದೀವಿ. ಮೂವತ್ತು ವರ್ಷಗಳಿಂದ ಇಲ್ಲೇ ವಾಸದಲ್ಲಿದ್ದೀವಿ. ಈಗಾಗಲೇ ನಾಲ್ಕು ಕಡೆ ದಾರಿಯನ್ನ ಕೊಟ್ಟಿದ್ದೀವಿ. ನಮಗೆ ಮಾಹಿತಿಯನ್ನೇ ಕೊಡದೆ ರಸ್ತೆ ಮಾಡ್ತಿದ್ದಾರೆ. ನಮ್ಮ ಸರ್ವೆ ಜಮೀನಿನಲ್ಲಿ ದಾರಿ ಬಿಡಿ ಅಂತಿದ್ದಾರೆ. ನಾವು ಹೊರಗಿನವರು ಅಂತ ಹೀಗೆಲ್ಲ ಮಾಡೋದಾ ಅಂತ ಮನೆಯ ಒಡತಿ ಗ್ರಾಮಸ್ಥರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಆ, ನಮ್ಮ ಜಮೀನಿಗೆ ನಾಲ್ಕು ಕಡೆ ಜ ದಾರಿ ಬಿಟ್ಟಿದ್ದೀವಿ ಆಲ್ರೆಡಿ. ಈಗ ಊರಿನ ಗ್ರಾಮಸ್ಥರು ನಮ್ಗೆ ಇಲ್ಲೇ ದಾರಿ ಬೇಕು ಅಂತ ನಕಾಶೆ ರೋಡಲ್ಲೆಲ್ಲ ಜಮೀನು ಮನೆಗಳು ಕಟ್ಕೊಂಡ್ಬಿಟ್ಟು ನಮ್ಮ ಜಮೀನಲ್ಲಿ ದಾರಿಯನ್ನು ನಮಗೆ ಯಾವುದೇ ಇನ್ಫಾರ್ಮೇಷನ್ ಕೊಡದೆ ನಮ್ಮ ಸರ್ವೆ ನಂಬರ್ ರೆವಿನ್ಯೂ ಜಮೀನಲ್ಲಿ ಬಂದು ಇವರು ಅಧಿಕಾರಿಗಳೆಲ್ಲ ಸೇರಿಕೊಂಡು ನಮ್ಮ ಜಾಗದಲ್ಲಿ ರೋಡನ್ನು ಮಾಡಿದ್ದಾರೆ.
ಅವ್ರದ್ದು ಕಾನೂನು ಪ್ರಕಾರ ಏನಿದೆ, ಸರ್ವೆ ನಂಬರ್ಗೆ ಬರುತ್ತೆ ಅಥವಾ ಗ್ರಾಮ ಠಾಣ ಬರುತ್ತೆ, ಪಾಳ್ಯ ಬರುತ್ತೆ, ಏನ್ ಬರುತ್ತೆ ತಗೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ನಮ್ಮ ಸರ್ವೆ ನಂಬರ್ ಜಮೀನಲ್ಲಿ ದಾರಿ ಬಿಡಿ ಅಂತ ಯಾವ ಇಲಾಖೆಯವರು, ಯಾವ ಅಧಿಕಾರಿಗಳು, ಯಾವ ಡಿಪಾರ್ಟ್ಮೆಂಟ್ ಹೇಳುತ್ತೆ? ಆಮೇಲೆ ಈಗ ಇವರು ಗ್ರಾಮಸ್ಥರು ಹೇಳಿದ್ರು, ಇವ್ರು ಕೆಲ್ಸಕ್ಕೆ ಸೇರ್ಬೇಕಾದ್ರೆ ಎಸ್ ಸಿ ಅಂತ ಸೇರ್ಬಿಟ್ಟು ಹೇಳ್ಬಿಟ್ಟು ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಇಲಾಖೆ ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಲ್ಲ. ಅಕಸ್ಮಾತ್ ಅವ್ರೇನಾದ್ರೂ ಇವಾಗ ಹೇಳಿದ್ದನ್ನ ನೀವು ಒಪ್ಪೋದಾದ್ರೆ ಅವ್ರು ಅದನ್ನ ಪ್ರೂವ್ ಮಾಡ್ಬೇಕು ನಮ್ಗೆ.
ಇಲ್ಲ ಮಾನನಷ್ಟ
ಇಲ್ಲ ನಮ್ಗಾಗಿರ್ತಕ್ಕಂಥ ಇಷ್ಟೂ ಜನದ ಮಧ್ಯದಲ್ಲಿ ಆಗಿರ್ತಕ್ಕಂತಹ ನಮ್ಗೆ ಅವಮಾನಕ್ಕೆ ಅವ್ರ ಮಾನನಷ್ಟ ಮೊಕದ್ದಮೆನ ಕಟ್ಕೊಡ್ಬೇಕು. ನಾವು ಮಾ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆನ ಹಾಕ್ತೀವಿ ನಾವು. ಯಾಕಂದ್ರೆ ಸಾರ್ವಜನಿಕರಿಗೆ ಇಲಾಖೆಗೆ ಸೇರ್ಬೇಕಾದ್ರೆ ಎಲ್ಲ ರೂಲ್ಸ್ ಅನ್ನ ಫಾಲೋ ಮಾಡಿನೇ ಅವರು ಇಲಾಖೆಗೆ ಸೇರ್ಸ್ಕೊಳ್ಳೋದು. ಅದು ಬಿಟ್ಟು ಸುಮ್ಮನೆ ಯಾರೋ ಇವ್ರು ಬಂದು ಹೇಳ್ಬಿಟ್ಟು ನಮ್ಗೆ ಜಾ ಏನು ಗೊತ್ತಿಲ್ಲದ ಹಳ್ಳಿ ಜನಗಳ ಮುಂದೆ ಬಂದು ಇವರು ಇವ್ರು ಎಸ್ ಸಿ ಅಂತ ಸೇರಿದ್ದಾರೆ ಮತ್ತ ಮತ್ತೊಂದು ಅಂತ ಹೇಳ್ಬಿಟ್ಟು ಇವ್ರಿಷ್ಟು ಜನದ ಮುಂದೆ ನಮ್ಗೆ ಅವಮಾನ ಮಾಡಿದ್ಮೇಲೆ ನಾವಿದನ್ನ ಹಾಗೆ ಬಿಡಲ್ಲ, ಮಾನನಷ್ಟ ಮೊಕದ್ದಮೆ ಹಾಕ್ತಿವಿ. ನಮ್ಮ ಇಲಾಖೆಯಿಂದ ನಾವ್ ಏನ್ ಸರ್ಟಿಫಿಕೇಟ್ ಕೊಡ್ಬೇಕು, ಇಲಾಖೆಗೆ ಏನ್ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ ಅದನ್ನ ತಗೊಂಬಂದು ನಾವು ತೋರಿಸ್ತೀವಿ. ಇಲ್ಲ ಅಂದ್ರೆ ಅವರು ನಮ್ಗೆ ಎಸ್ ಸಿ ಅಂತ ಏನ್ ಹೇಳಿ ಇದ್ ಮಾಡಿದ್ದಾರೆ ಅವರು ನಮ್ಗೆ ಪ್ರೂವ್ ಮಾಡ್ಬೇಕು. ಇಲ್ಲ ಅಂದ್ರೆ ಇದನ್ನ ಮುಂದೆ ಎಲ್ಲಿ ತನಕ ಹೋಗುತ್ತೋ ಅಲ್ಲಿ ತನಕ ನಾವು ಹೋಗೋಕ್ ರೆಡಿ ಆಗಿದ್ದೀವಿ.
ಮೀಡಿಯಾ ಕ್ಲಿಪ್ಸ್ ನೀವೇ ಕೊಡಬೇಕು ಅಂತ.
ಮೇಡಮ್, ಈಗ ಸರ್ಕಾರಿ ಮೇಡಮ್ ಸರ್ಕಾರಿ ಜಮೀನನ್ನು ಈಗ ಗ್ರಾಮ ಠಾಣನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಸರ್ವೆ ಕೂಡ ಮಾಡಿ ಈಗ ಓದಿದ್ದಾರೆ ಅವರು.
ಹಾ, ನೆಕ್ಸ್ಟು ಹೇಳಿ ಸರ್. ಹೌದು ಸರ್, ನಾವು ನಮ್ಗೆ ಅವ್ರು ಹೇಳೋ ಪ್ರಕಾರ ನಮ್ಗಿದು ಗ್ರಾಮ ಠಾಣ ನಮ್ಗೇನು ಗೊತ್ತಿಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರ?
ರೆವಿನ್ಯೂ ಇಲಾಖೆಯಿಂದ ಇದ್ರ ಬಗ್ಗೆ ಯಾವುದೇ ಮಾಹಿತಿ ನಮ್ಗೆ ಇಲ್ಲ. ಯಾವುದೇ ಇದು ಗ್ರಾಮ ಠಾಣ ಅಂತ ನಮ್ಮ I L index of land ಅಲ್ಲಾಗ್ಲಿ, I L ಆಗ್ಲಿ, ಆರ್ ಆರ್ ಆಗ್ಲಿ, ಯಾವ್ದ್ರಲ್ಲೂ ನಮ್ಗೆ ಇದು ಗ್ರಾಮ ಠಾಣ ಅಂತ ಸೂಚಿಸಿಲ್ಲ. ನೀವು ಇದ್ದ ಮೇಲೆ ಅದು ರೆಕಾರ್ಡಲ್ಲಿ, ರೆವಿನ್ಯೂ ರೆಕಾರ್ಡ್ ರೆಕಾರ್ಡಲ್ಲಿ ಇರ್ಬೇಕಲ್ವಾ ಸರ್? ಅದು ಯಾವುದೂ ಇಲ್ಲ. ಈ ಗ್ರಾಮಸ್ಥರು ನಮ್ಗೆ ಬೇರೆ ಊರಿಂದ ಬಂದಿದೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಮಾ ಅನಾವಶ್ಯಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ರವಿ ಇದು ಗ್ರಾ ಇದು ನಕ್ಷೆ ರೋಡಲ್ಲಿ ಅವರೇ ಮನೆಗಳು ಕಟ್ಕೊಂಡಿದ್ದಾರೆ.
ನೀವು ಅರವತ್ತು ವರ್ಷದಿಂದ ಇರುವಂತವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀರಾ ಮನೆ ಖಾಲಿ ಮಾಡ್ಲಿಕ್ಕೆ ಅಂತ.
ಇಲ್ಲ ಸರ್, ಅದು ಅದು ಸುಳ್ಳು ಸರ್. ಅದು ನಮಗೆ ನಮಗೆ ಇಲ್ಲ, ನಮ್ಮ ಡಿಪಾರ್ಟ್ಮೆಂಟಿಂದ ಏನು ಸರ್ವೆ ನಂಬರಿಂದ ನಮ್ಗೆ ಏನು ರೆಕಾರ್ಡ್ ಆಗಿದೆ ಆ ರೆಕಾರ್ಡಲ್ಲೇ ನಾವಿದ್ದೀವಿ ಅಷ್ಟೇ. ಅದು ಬಿಟ್ಟು ಬೇರೆ ಏನಿಲ್ಲ ಸರ್.
ನೀವು ಒತ್ತುವರಿ ಆಗಿರೋದ್ರಿಂದ ಏನಾದ್ರು ಸರ್ಕಾರದ್ದು ಅಂತ ಬಂದ್ರೆ ಬಿಟ್ಟುಕೊಡಕ್ ತಯಾರಿದೆ.
ಸೊ ಸರ್ ಓಕೆ, ಸರ್ಕಾರದ ನಿಯಮನ ಯಾರಾದ್ರೂ ಪಾರ ಕೇಸ್ ಡಿಸ್ ನಡೀತಾ ಇದೆ, ಕೇಸ್ ಡಿಸೈಡ್ ಆದ್ಮೇಲೆ ಅವ್ರಿಗೆ ಬರುತ್ತೆ ಅನ್ನೋದಾದ್ರೆ ತಗೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಸರ್, ಇದು ನಾವು ನೈಂಟಿ ಫೋರಲ್ಲಿ ನಾವು ನಮ್ಮದು ಜಮೀನನ್ನ ನಾವು ಇನ್ನೊಬ್ಬರಿಂದ ನಾವು ತೊಗೊಂಡಿರೋದು ರೆವಿನ್ಯೂ ಲ್ಯಾಂಡು. ಇದರೊಳಗೆ ಏನು ಇವರು ಗ್ರಾಮ ಠಾಣ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ತರ್ಟಿ ಇಯರ್ಸಿಂದ ಇದರಲ್ಲಿ ವಾಸ ಇದ್ದೀವಿ. ಇದೇ ಜಮೀನಲ್ಲಿ ನಾವು ವ್ಯವಸಾಯ ಕೃಷಿ ಎಲ್ಲ ಮಾಡ್ಕೊಂಡಿದ್ದೀವಿ ನಾವು. ಈ ಆಲ್ ಆಫ್ ಅ ಸಡನ್ ಎರಡು ವರ್ಷದಿಂದ ಇವ್ರು ಬಂದ್ಬಿಟ್ಟು ಇದು ಗ್ರಾಮ ಠಾಣದ ಜಾಗ ಅದು ಇದು ಅಂತ ಫೆನ್ಸಿಂಗ್ ಹಾಕ್ಕೊತ ಇದ್ದಾರೆ. ಸುಮ್ಮನೆ ಇಲ್ಲ. ಇವಾಗ ಮೊನ್ನೆ ಆಲೇ ಒಂದು ವರ್ಷದ ಹಿಂದೆನೂ ಇವರು ಅಳತೆ ಕಾರ್ಯ ಮಾಡಿದ್ದಾರೆ. ಮತ್ತು ಇದು ಇದೇ ಜಮೀನು ಮೇಲೆ ಈ ಗ್ರಾಮ ಠಾಣದ ಜಾಗದ ಮೇಲೇ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಕೋರ್ಟಲ್ಲಿ ಕೇಸ್ ನಡೀತಾ ಇದ್ರು ಸಹ ಇವು ಗ್ರಾಮಸ್ಥರು ಮತ್ತು ಪಂಚಾಯತಿಯವರೆಲ್ಲ ಸೇರಿಕೊಂಡು ಅನಾವಶ್ಯಕವಾಗಿ ಸುಮ್ಮನೆ ನಮಗೆ ತೊಂದರೆ ಕೊಡಬೇಕಂತಾನೆ ಬಂದು ಇಲ್ಲಿ ಅಳತೆ ಕಾರ್ಯ ಅದು ಇದೆಲ್ಲ ಮಾಡಿಸ್ತಾ ಇದ್ದಾರೆ. ಫಸ್ಟೇ ಕಲ್ಲು ಉಣ್ಸಿದ್ರೆ ಇವಾಗ ಬೇಕು ಬೇಕು ಅಂತ ತಂದು ಅದೇನೋ ಸಿಮೆಂಟ್ ಪೋಲು ಎಲ್ಲ ಹಾಕ್ತಾ ಇದ್ದಾರೆ. ನಾವು ಇದ್ರ ಸಲುವಾಗಿಯೇ ನೆಲಮಂಗಲ ಜೆ ಎಮ್ ಎಫ್ ಸಿಲಿ ಕೋರ್ಟ್ ನಡೀತಾ ಇದೆ. ಆ ಕೋರ್ಟ್ ಇವಾಗ ಆರ್ಗ್ಯುಮೆಂಟ್ ಸ್ಟೇಜು ಎಲ್ಲ ಮುಗ್ದಿರೋದ್ರ ಮುಗ್ದಿದೆ. ಇವಾಗ ಇವರು ಬಂದು ತಿರ್ಗಾ ಕೋರ್ಟಲ್ಲಿರೋದು ಜಮೀನ್ ಮೇಲೆ ಮತ್ತೆ ಬಂದು ಇವರು ಫೆನ್ಸಿಂಗ್ ಹಾಕ್ತೀವಿ ಅದು ಇದು ಅಂತ ಎಲ್ಲ ಮಾಡ್ತಿದ್ದಾರೆ.
ಇದೆಲ್ಲ ಮನೆ ಮಾಲೀಕರ ವಾದವಾದ್ರೆ ಗ್ರಾಮ ಠಾಣ ಜಾಗ ಅಂತ ತಿಳಿದಿದ್ರು ಕೂಡ ಭೂಮಿಯನ್ನ ಖರೀದಿ ಮಾಡಿ ಕೃಷಿ ಮಾಡಿ ಲಪಟಾಯಿಸ್ತಿದ್ದಾರೆ ಅನ್ನೋದು ಗ್ರಾಮದ ನಿವಾಸಿಗಳ ಆರೋಪ. ಅರವತ್ತು ಎಪ್ಪತ್ತು ವರ್ಷದಿಂದ ನಾವೆಲ್ಲ ಇಲ್ಲಿ ವಾಸವಾಗಿದ್ದೀವಿ, ಈಗ ನೋಟಿಸ್ ಕೊಟ್ಟಿದ್ದಾರೆ. ಇವರೆಲ್ಲ ಸರ್ಕಾರಿ ನೌಕರರು, ಆದರೂ ಕೂಡ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿದ್ದಾರೆ ಅನ್ನೋದು ಗ್ರಾಮದ ನಿವಾಸಿಗಳ ಆಕ್ರೋಶ.
ಅರವತ್ತು ಎಪ್ಪತ್ತು ವರ್ಷದಿಂದನೂ ಇವ್ರಿಗೆ ಆಲೆ ಖಾತೆಗಳು ಮಾಡಿ ಪಂಚಾಯತಿ ಖಾತೆ ಮತ್ತು ಎಲ್ಲ ದಾಖಲಾತಿಗಳು ಇವ್ರ ಹತ್ರ ಇದೆ. ಬಟ್ ಯಾವುದೇ ರೀತಿ ಇದು ರಿಜಿಸ್ಟರ್ ಮಾಡ್ಬೇಕಾದ್ರೆ ಮೂಲ ಖಾತೆದಾರ ಏನು ಮಾಡ್ಬಿಟ್ರೆ ಒಟ್ಟಿಗೆ ಸೇರಿಸ್ಬಿಟ್ಟು ಸರ್ವೆ ನಂಬರ್ ಮೆನ್ಷನ್ ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಆಮೇಲೆ ಇವ್ರನ್ನೆಲ್ಲ ಈಗ ಏನು ಮಾಡ್ತಾರೆ ಅಂದರೆ ಸ ಲಾಯರ್ ಮುಖಾಂತರ ಅದು ಎಲ್ಲ ದಾಖಲಾತಿಗಳು ನಿಮ್ಮ ಇಲ್ಲ, ಇಲ್ಲಿ ಏನಿದ್ರು ಕ ಮನೆಗಳು ಖಾಲಿ ಮಾಡಿ ನೀವು ನಮ್ಮ ಬಾಡಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಸಾರ್ವಜನಿಕರನ್ನ ಒಕ್ಕಲೆಬ್ಸೋ ಕೆಲಸ ಮಾಡ್ತಾವ್ರೆ. ನೋಟಿಸ್ ಕಳಿಸಿ ಸಾರ್ವಜನಿಕರನ್ನ ಪಾಪ ಅರವತ್ತೆಪ್ಪತ್ತು ವರ್ಷ ಅವ್ರ ತಂದೆ ತಂದೆಯವ್ರ ಕಾಲದಿಂದನೂ ಅವ್ರು ವಾಸವಿದ್ರು ಅವ್ರಿಗೆ ಇವತ್ತು ಕೋರ್ಟ್ಗಳು ಹೆಂಗೆ ಇವತ್ತು ಪರಿಸ್ಥಿತಿಗಳು ನಿರ್ಮಾಣವಾಗ್ತವೆ. ದಯವಿಟ್ಟು ನಮ್ಮ ಮಾಧ್ಯಮ ವರ್ಗದವ್ರದ್ದು ಎಲ್ಲರೂ ಸಹ ಕೈ ಮುಗಿದು ಕೇಳ್ಕೊಂತೀನಿ, ಇಂಥವ್ರಿಗೆ ಅನ್ಯಾಯ ಆಗಿರೋಂಥವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತೀನಿ. ಸರ್ಕಾರಿ ಗ್ರಾಮ ಠಾಣವನ್ನು ನಾವು ಸರ್ಕಾರಿ ಗ್ರಾಮ ಠಾಣ ಯಾವುದೇ ದಾಖಲಾತಿ ಇಲ್ಲ ಅಂತ ನಾವು ಪ್ರೂವ್ ಮಾಡಿದ್ರೆ ನಾವು ತಗೊಂಬಂದು ಕೊಡೋಕ್ಕಾಗಲ್ಲ. ಸರ್ಕಾರಿ ದಾಖಲಾತಿಗಳನ್ನ ಮಾನ್ಯ ತಹಸೀಲ್ದಾರ್ಗೆ ಗ್ರಾಮ ಠಾಣವನ್ನು ಗುರುತಿಸ್ಕೊಡಿ ಅಂತ ಕೇಳಿದಾಗ ತಹಸೀಲ್ದಾರರು ಅಧಿಕಾರಿಗಳನ್ನ ನಿಯೋಗ ಮಾಡಿ ಅಳೆದ್ಬಿಟ್ಟು ಕೊಟ್ಟಿದ್ದಾರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಆವಾಗಲೂ ಸಹ ಅಧಿಕಾರಿ ಪಂಚಾಯತಿ ಅಧಿಕಾರಿಗಳು ಬಂದು ನಾಮಫಲಕವನ್ನು ಅಳಸು ಅಳವಡ್ಸೋಕೆ ಬಂದ್ರುಗಳು ನಮ್ಮದೇ ಜಾಗ, ಇದು ಯಾರನ್ನು ಬಿಡಲ್ಲ, ಯಾವನ್ ಬಂದು ಕಿ ಕಿತ್ತಾಕ್ತಾನೆ ಬೋರ್ಡ ನಾನು ಕಿತ್ತಾಕ್ತೀನಿ ಅಂತ ಹೇಳಿ ಆವಾಗಲೂ ದೌರ್ಜನ್ಯ ಮಾಡಿ ಅವಾಗ ಒಂದು ಬೋರ್ಡನ್ನು ಹಾಕಕ್ಕೋದು. ಆಮೇಲೆ ಒಳಗಡೆ ಇಂಟರ್ಫೇರ್ ಆಗದಲ್ಲೇ ನೀವೇ ಬರೋದಕ್ಕಿಂತ ಮಾಧ್ಯಮದವ್ರು ಬರೋದಕ್ಕಿಂತ ಮುಂಚೆ ಬೀಗ ಹಾಕೊಂಡು ಹೊರಗಡೆ ಹೋಗಿದ್ರು. ಆವಾಗಲೂ ಸಹ ಸಾರ್ವಜನಿಕರು ಹೊರಗಡೆ ಬರೋಕೆ ಪರಿಸ್ಥಿತಿ ಇಲ್ಲ. ಆ ಪರಿಸ್ಥಿತಿ ಇವತ್ತು ಇಂಥ ವ್ಯಕ್ತಿಗಳಿರೋದ್ರಿಂದ ಸರ್ಕಾರಿ ಅಧಿಕಾರಿಗಳು ನೋಡಿದ್ರೆ ನೋಡಿದ್ರೆ ಡೂಪ್ಲೆಕ್ಸ್ಗಳು ಮನೆಗಳು ನೋಡಿದ್ರೆ ಐವತ್ತರಿಂದ ಅರವತ್ತು ಎಕರೆ ಜಮೀನುಗಳು ವಾರಿಸ್ತಾರೆ ಇವರೆಲ್ಲ. ನೋಡಿ, ಸರ್ಕಾರಿ ಜಾಗ ಬಿಟ್ಕೊಡು ಅಂದ್ರೆ ನಾವು ಬಿಟ್ಕೊಡಲ್ಲ, ನಮ್ಮದು ನಮ್ಮದು ಅಂತಾರೆ. ನಾವು ದಾಖಲಾತಿ ಇಲ್ದಲೆ ಯಾವುದೇ ರೀತಿ ನಾವು ರುಜುವಾತು ಮಾಡೋಕ್ಕಾಗಲ್ಲ. ಅದರಿಂದ ದಯವಿಟ್ಟು ಎಲ್ಲ ಮಾಧ್ಯಮ ವರ್ಗದವರು ಇಂಥ ಸಾರ್ವಜನಿಕ ಸ್ಥಳಗಳನ್ನು ಸರ್ಕಾರಿ ಅಧಿಕಾರಿ ಆಗಲಿ, ಸಾರ್ವಜನಿಕರಾಗಲಿ, ರಾಜಕಾರಣಿಗಳಾಗಲಿ, ಯಾರೇ ಗುಳು ಮಾಡುವಂಥ ವ್ಯಕ್ತಿಗಳಿದ್ರೆ ಅಂಥವ್ರನ್ನ ತಾವು ನಿಮ್ಮ ಇಲ್ಲ ಇದರಿಂದ ವಾಹಿನಿ ಮುಖಾಂತರ ಅವ್ರನ್ನ ಹೊರಗೆಳೆದು ದಯವಿಟ್ಟು ಇಂಥ ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ನಮಸ್ಕಾರ, ನನ್ನ ಹೆಸರು ಸಿದ್ದರಾಜ್ ಅಂತ ಹೇಳಿ, ಇಲ್ಲಿ ಹಳ್ಳಿ ಮರಪಾಡದ ಗ್ರಾಮಸ್ಥರು. ಮತ್ತು ಇದೇ ಸ ಸರ್ವೆ ನಂಬರಲ್ಲಿ ನಾವು ಏನು ಈ ಅನಧಿಕೃತವಾಗಿ ಮನೆ ಕಟ್ಟಿದ್ದಾರೆ ಅಂತ ಅವ್ರು ನೋಟಿಸ್ ಕಳಿಸಿದ್ದಾರೆ. ನಾವು ಸುಮಾರು ಒಂದು ಅರವತ್ತೈದು ಎಪ್ಪತ್ತು ವರ್ಷದಿಂದ ನಾವು ಮನೆ ಕಟ್ಕೊಂಡು ಇಲ್ಲೇ ವಾಸವಾಗಿದ್ವಿ. ನಮ್ಮ ತಂದೆಯವರು ಅವಿದ್ಯಾವಂತರು. ನಮಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಜಮೀನು ವಾರಸುದಾರರಾದ ರಾಜಣ್ಣವರು ನಮಗೆ ಅಗ್ರಿಮೆಂಟು, ಕ್ರಯದ ಅಗ್ರಿಮೆಂಟು ಅಂತ ಮಾಡಿಕೊಟ್ಟಿದ್ರು. ಬಟ್ ನಮ್ಮ ತಂದೆಯವರು ಎಲ್ಲ ಸಾಮಾನ್ಯ ಎಂಟು ಮನೆ ಸೇರಿದ್ದಾರೆ. ಎಂಟು ಮನೆಯವರು ಅವಿದ್ಯಾವಂತರಾಗಿದ್ದರಿಂದ ಆವಾಗ ರಿಜಿಸ್ಟರ್ ಮಾಡ್ಕೊಂಡಿದ್ದು ಅನ್ರಿಜಿಸ್ಟರ್ಡ್ ರೆಕಮೆಂಡ್ ಇದೆ, ಇದು ನಮ್ಮ ಹತ್ರ ಇದಿದೆ, ದಾಖಲಾತಿಗಳಿದ್ದಾವೆ. ಅದನ್ನೇ ನಾವು ಏನು ರಿಜಿಸ್ಟರ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಇವ್ರೇನು ಮಾಡಿದ್ದಾರೆ, ಇವ್ರು ಜಮೀನು ತಗೊಂಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮಗೆ ಎಂಬತ್ತೊಂಬತ್ತು ಎಂಬತ್ತೈದರಲ್ಲಿ ನಮಗೆ ರಿಜಿಸ್ಟರ್ ಆಗಿದೆ. ಇದನ್ನು ಬಂದು ನಾವು ಈ ಥರ ಹಿಂಗಾಗಿದೆ ಅಂತ ಕೇಳಬೇಕಾದ್ರೆ ನೀವು ಯಾರು ಕೊಟ್ಟಿದ್ದಾರೆ ಅವ್ರ ಹತ್ರ ಹೋಗಿ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮಗೇನು ಮಾಡಿದ್ದಾರೆ, ಈ ನಾವು ಇದು ಈ ಥರ ನೋಟಿಸ್ ಕಳಿಸಿದ್ದಾರೆ. ನಾವು ಬಾಡಿಗೆ ಮನೆ ಕಟ್ಟಿದ್ದು, ನಮ್ಮ ಬಾಡಿಗೆ ಮನೆಯವರು ಖಾಲಿ ಮಾಡಿ ಅಂದರೆ ಮಾಡ್ತಾಯಿಲ್ಲ, ಇದನ್ನು ನಮಗೆ ವಶಕ್ಕೆ ಬಿಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಸ್ ಹಾಕಿ ನಮಗೆ ನೋಟಿಸ್ ಕಳಿಸಿದ್ದಾರೆ ಎಂಟು ಮನೆಯವ್ರಿಗೆ. ಅದರಲ್ಲಿ ನಾಲ್ಕು ಜನಕ್ಕೆ ಕೊಟ್ಟಿದ್ದಾರೆ, ನಾಲ್ಕು ಜನಕ್ಕೆ ಕೊಟ್ಟಿಲ್ಲ. ಅದೇ ಕೇಸ್ ನಡೀತಾ ಇದೆ. ಈಗ ಅದನ್ನೇ ನಾವು ಕೇಳೋಕೆ ಬಂದು ಇದು ಗ್ರಾಮ ಠಾಣೆ ಇರೋದನ್ನ ಇದನ್ನು ಪಂಚಾಯತಿಯವ್ರಿಗೆ ನಾವು ನೋಟಿಸ್ ಇದು ಅರ್ಜಿಗಳು ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಅರ್ಜಿ ಕೊಟ್ಟ ಮೇಲೆ ಅವರು ತಹಸೀಲ್ದಾರ್ಗೆ ಮತ್ತು ಎ ಡಿ ಎಲ್ ಸಾಹೇಬ್ರಿಗೆಲ್ಲ ದಾಖಲಾತಿಗಳನ್ನ ಕೊಟ್ಟು ಅವ್ರು ಅಲ್ಲಿಂದ ನಮ್ಮ ಎ ಡಿ ಎಲ್ ಸಾಹೇಬರು ಸರ್ವೆ ಮಾಡಿಬಿಟ್ಟು ಕಳಿಸಿ ಅಂತೇಳಿ ತಾಲೂಕು ಸರ್ವೆ ಮುಖಾಂತರ ಕಳಿಸಿ ಇದು ಆಲ್ರೆಡಿ ಮೂರನೇ ಸರಿ ಸರ್ವೆ ಮಾಡ್ತಾ ಇರೋದು. ಇದನ್ನು ನಾವು ಕಲ್ಲು ಹಾಕ್ಸ್ದಂಗೆ ಅವರು ಕಲ್ಲನ್ನ ಕಿತ್ತಾಕ್ಬಿಟ್ಟು ಇದನ್ನು ಮಾಡ್ತಾಯಿದ್ರು. ಇವತ್ತು ನಾವು ಎಲ್ಲ ಮೀಡಿಯಾ ಮುಖಾಂತರ ಮತ್ತು ಎಲ್ಲ ಅಧಿಕಾರಿಗಳ ಮುಖಾಂತರ ನಾವು ಇದನ್ನು ಅಳತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೇಳಿ ಇವತ್ತು ಕರೆಸಿದ್ದೀವಿ.
ಸರ್ ನಮಸ್ತೆ, ನಮ್ಮ ಹೆಸರು ಪ್ರಭಾಕರ್ ಅಂತ, ಹಳ್ಳಿ ಮಾರ್ಪಾಳ್ಯದ ಗ್ರಾಮಸ್ಥರು. ಇದು ನೈಂಟಿ ಫೋರಲ್ಲಿ ಜಮೀನನ್ನು ತಗೊಂಡ್ರು. ಜಮೀನನ್ನು ಈ ವ್ಯಕ್ತಿ ರಾಮಕೃಷ್ಣಯ್ಯ ಮತ್ತು ಚಿಕ್ತಿಮಯ್ಯನ ಮಗನಾದ ರಾಮಕೃಷ್ಣ ನೈ ಏನು ಜಮೀನನ್ನು ತಗೊಂಡ್ರು. ಜಮೀನನ್ನು ತಗೊಂಡು ಗ್ರಾಮ ಠಾಣ ಅಂತ ತಿಳಿದಿದ್ದೇನೆ ಅನಧಿಕೃತವಾಗಿ ಮನೆ ಕಟ್ಕೊಂಡ್ರು. ಮನೆ ಕಟ್ಕೊಂಡು ಮನೆ ಕಟ್ಕೊಂಡಾದ್ಮೇಲೆ ಈ ಇರೋ ಬರೋದನ್ನು ಏನು ಗ್ರಾಮ ಠಾಣನ ಲಪ್ಟಾಯಿಸುವ ಅನ್ನೋ ಉದ್ದೇಶಕ್ಕೋಸ್ಕರ ಅದು ಗುರುತು ಸಿಗದಂಗೆ ಮುಚ್ಚಿ ಮರೆಮಾಚಿ ಈಗ ಗ್ರಾಮ ಠಾಣನ ಇಲ್ಲ ನಮ್ಮದೇ ನಾವೇ ಒಂದು ಅನುಭವದಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ವಾದ ವಾದ ಮಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದೇ ಗ್ರಾ ಸರ್ವೇಯರ್ ಆದಂಥ ಪಂಚಾಯತಿಯಿಂದ ಸರ್ವೆ ಮಾಡಿಸಿ ಗ್ರಾಮ ಠಾಣ ಅಂತ ಗುರುತಿಸಿದ್ರು ಕೂಡ ಇಲ್ಲಿರ್ತಕ್ಕಂಥ ಅನಿ ಅನಧಿಕೃತವಾಗಿರ್ತಕ್ಕಂಥ ವ್ಯಕ್ತಿ ದಬ್ಬಾಳಿಕೆಯಿಂದ ಗ್ರಾಮ ಠಾಣನ ಲಪ್ಟಾಯಿಸುವಂಥ ಕೆಲಸನ ಮಾಡ್ತಿದ್ದಾರೆ.
ಸರ್, ಅದೇ ತರ ಯಾರೋ ಗ್ರಾಮದ ಗ್ರಾಮಸ್ಥರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇದೇ ನೈಂಟಿ ಫೋರಲ್ಲಿ ಜಮೀನನ್ನು ರಾಜಣ್ಣ ಅವ್ರ ಕಡೆಯಿಂದ ತಗೊಂಡ್ರು. ಆ ಜಮೀನನ್ನು ತಗೊಂಡು ಅದಕ್ಕಿಂತ ಮುಂಚೆ ಅರವತ್ತು ವರ್ಷದಿಂದ ಹಿಂದೆಗಡೆ ಇದ್ದಂಥ ಮನೆಗಳ್ನು ಕೂಡ ಸರ್ವೆ ಸ್ಕೆಚ್ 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 ಮಾಡಿಸ್ತಲೇ ಸರ್ವೆ ನಂಬರ್ ಪೂರ್ತಿ ರಿಜಿಸ್ಟರ್ ಮಾಡ್ಕೊಂಡು ಇವತ್ತು ಅವರು ಅನಧಿಕೃತವಾಗಿ ಜ ವಾಸವಾಗಿದ್ದಾರೆ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ. ಮತ್ತು ಬಾಡಿಗೆ ಮನೇಲಿದ್ದಾರೆ ಅಂತ ಹೇಳ್ಬಿಟ್ಟು ಕೋರ್ಟ್ ಹಾಕೊಂಡಿದ್ದಾರೆ. ಅವರು ಎಪ್ಪತ್ತೈದು ಎಂಬತ್ತು ವರ್ಷದಿಂದನೂ ಆ ಮನೆಗಳಲ್ಲಿ ವಾಸ ಇದ್ದಾರೆ ಜನಗಳು. ಅಂಥವ್ರಿಗೆ ಇವತ್ತು ನೋಟಿಸ್ ಕೊಟ್ಟವ್ರೆ.
ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ?
ಸುಮಾರು ಏಳು ಜನಕ್ಕೆ ನೋಟಿಸ್ ಕೊಟ್ಟವ್ರು ಸರ್. ಏಳು ಜನಕ್ಕೆ ನೋಟಿಸ್ ಕೊಟ್ಟವ್ರು ಇವತ್ತು. ಅದು ಬ ಸರ್, ಇದರಿಂದ ಎಲ್ಲ ಸಾರ್ವಜನಿಕರಿಗೆ ನ್ಯಾಯ ಒದಗಿಸ್ಬೇಕು.
ಏನಾಗಬೇಕು ಅಂತ ಹೇಳ್ತೀರಿ?
ಇಂಥ ದಬ್ಬಾಳಿಕೆ ಮಾಡೋವಂಥ ಅನಧಿಕೃತವಾಗಿ ವಾಸವಾಗಿರೋರನ್ನ ತೆರವುಗೊಳಿಸ್ಬೇಕು. ಯಾರೋ ಬಡವ ಅಥವಾ ಕೂಲಿ ಕೆಲಸ ಮಾಡುವಂಥವ್ರು ಮನೆ ಕಟ್ಕೊಂಡಿದ್ರೆ ಗ್ರಾಮ ಠಾಣದಲ್ಲಿ ಅದು ನಮಗೆ ಅಬ್ಜೆಕ್ಷನ್ ಇರಲಿಲ್ಲ, ಗ್ರಾಮಸ್ಥರು ಎಲ್ಲರೂ ಒಪ್ಪಿ ಮಾಡ್ತಿದ್ವಿ. ಇವತ್ತು ನಲವತ್ತೈದು ಎಕರೆ ಬೆಂಗಳೂರಲ್ಲಿ ನಲವತ್ತು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಬರುವಂಥ ಕಾಂಪ್ಲೆಕ್ಸ್ಗಳು ಬಾಡಿಗೆ ಬರುವಂಥವ್ರು, ಆಮೇಲೆ ಗೌರ್ಮೆಂಟ್ ಎಂಪ್ಲಾಯ್ಸು. ಇನ್ನು ಇನ್ನೂ ಒಂದು ಸುಳ್ಳು ಇದು ಮಾಹಿತಿ ಏನಂತಂತಂದರೆ ಇವರು ಅದು ಕೆಲಸಕ್ಕೆ ಸೇರ್ಬೇಕಾದ್ರೆ ಸುಳ್ಳು ಮಾಹಿತಿ ಕೊಟ್ಟವ್ರೆ ಅಂತ ನಮಗೆ ಮನವರಿಕೆ ಆಗಿದೆ. S C report S C certificate ಕೊಟ್ಟು ಕೆಲಸಕ್ಕೆ ಸೇರಿದ್ದಾರೆ ಅಂತಲೂ ಮಾಹಿತಿ ಇದೆ. ಇವರು ಇಂಥ ದಬ್ಬ ದೌರ್ಜನ್ಯ ದಬ್ಬಾಳಿಕೆಯಿಂದ ನಮ್ಮನ್ನು ನೀವು ಮೀಡಿಯಾದವರು ಮೀಡಿಯಾದವರು ನಮ್ಮನ್ನು ರಕ್ಷಣೆ ಮಾಡ್ಬೇಕು ಸರ್. ಈ ಜಾಗನ ಉಳಿಸ್ಕೊಡ್ಬೇಕು ಸರ್.
ತಗೊಂಡು ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದು ಅದು ಇಲ್ಲ ಅಂದ್ಬಿಟ್ಟು ಇದು ಮಾಡ್ತಾವ್ರೆ. ಅದಕ್ಕೆ ಇವಾಗ ನಮಗೆ ಸಮಸ್ಯೆ ಇರೋದಕ್ಕೆ ನಾವು ಹೇಳ್ತಾ ಇದ್ದೀವಿ.
ರಾಜಣ್ಣ ಕೊಟ್ಟಿದ್ದು, ರಾಜಣ್ಣ.
ಮೂಲ ಖಾತೆ ಇದೆಯಾ?
ಹಾಂ, ಮೂಲ ಖಾತೆ ನಮ್ಮ ಹತ್ರ.
ಮೂಲ
ಇನ್ನು ನಿಯಮಾನುಸಾರ ಸರ್ವೆಗಾಗಿ ಬಂದಿದ್ದಂತಹ ಅಧಿಕಾರಿಗಳು ಗ್ರಾಮದ ನಿವಾಸಿಗಳ ಸಮಕ್ಷಮದಲ್ಲಿ ಅಳತೆ ಮಾಡಿ ಗ್ರಾಮಠಾಣ ಗುರುತನ್ನು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮವನ್ನು ಕೈಗೊಳ್ತೀವಿ ಅಂತಿದ್ದಾರೆ ಅಧಿಕಾರಿಗಳು. ನಾವೆಲ್ಲ ಅರವತ್ತು ಎಪ್ಪತ್ತು ವರ್ಷಗಳಿಂದ ಇಲ್ಲೇ ವಾಸದಲ್ಲಿದ್ದೀವಿ ಅನ್ನೋದು ಗ್ರಾಮಸ್ಥರ ವಾದ. ಆದರೆ ಇದು ಗ್ರಾಮಠಾಣ ವ್ಯಾಪ್ತಿ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ ಅಂತಿದ್ದಾರೆ ಮನೆ ಮಾಲೀಕರು.
ಸರ್ಟಿಫಿಕೇಟ್ ತಂದು ತೋರಿಸ್ಬೇಕು ನೀನು. ವದಂತಿ ನೂರಾರು ಜನ ನೂರ್ ಹೇಳ್ತಾರೆ, ನೀನ್ ಅದನ್ನ ಪ್ರೂವ್ ಮಾಡ್ಬೇಕು. ಮತ್ತೆ ಯಾಕೆ ಹೇಳ್ತೀಯ? ಮೀಡಿಯಾ ಮುಂದೆ ಯಾಕೆ ಹೇಳ್ತೀಯ?
ಸಾರ್ವಜನಿಕರದ್ದು ಅಹವಾಲು ಇದ್ರೆ ಏನೋ ಇದ್ರೆ ಕ್ಲಿಯರ್ ಮಾಡ್ಕೊಳ್ಳೋಣ, ಏನ್ ಸಮಸ್ಯೆ ಬೇಡ.
ಅಪ್ಪ ಅಲ್ಲಲ್ಲ, ನೀನು ಮಾತಾಡ್ಬೇಡ, ನೀನು ಸರಿಯಾದ ಸರಿಯಾಗಿ ಮಾತಾಡು.
ಹಾ ಹಾ
ನಾನು ಕ್ಯಾಟಗರಿ ಅಂತ ಹೇಳ್ಬಿಟ್ಟು ನೀನು ಅಪಾಯಿಂಟ್ ತಗೊಂಡಿದ್ಯಾ ಅಂತಂದ್ರೆ ಏ ವದಂತಿ ನಾನು ಹೇಳ್ತೀನಿ, ನಾನು ವದಂತಿ ಸಾವಿರ ಹೇಳ್ತೀನಿ, ಪ್ರೂವ್ ಮಾಡು.
ನಾನು ಹೇಳ್ತು ನಾನು ಹೇಳೋದು ಆಯ್ತು, ಬೇಡ. ಅದನ್ನು ಅಧಿಕಾರಿಗಳಿರ್ತಾರೆ, ಸಂಬಂಧಪಟ್ಟ ಇಲಾಖೆ ಇದೆ,
ತಂದ್ ತೋರ್ಸು, ತಂದ್ ತೋರ್ಸು, ತಂದ್
ಜಮೀನೆಲ್ಲ ವದಂತಿ ಆಗಿದೆ
ಸಂಬಂಧಪಟ್ಟ ಇಲಾಖೆ ಮತ್ತು ಅಧಿಕಾರಿಗಳು ಇರ್ತಾರೆ,
ತೋರ್ಸು, ತಂದ್
ಅಲ್ಲ,
ಅದಕ್ಕೆ
ತೋರ್ಸು.
ಬ್ರಾಹ್ಮಣರ ಜಮೀನೆಲ್ಲ ವದಂತಿ ಆಗಿದೆ ಅಲ್ಲಿ ಆಗ್ಲೇ.
ಸಂಬಂಧಪಟ್ಟ ದಾಖಲಾತಿಗಳನ್ನು ಒದಗಿಸ್ತಾರೆ.
ಇಲಾಖೆಯವರು ದಾಖಲಾತಿ ಇಲ್ಲದೆ ಯಾರು ಗೌರ್ಮೆಂಟ್ ಅಪಾಯಿಂಟ್ ಮಾಡ್ಕೊಳ್ಳಲ್ಲ.
ಇರ್ಲಿ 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 ಇರ್ಲಿ,
ನೀನು ಒಬ್ರಿಗೊಂದು ಒಬ್ರಿಗೊಂದು ಮಾತಾಡ್ಬೇಡ ಹೊಸೊಳ್ಳೆ.
ಬೇಡ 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 ಅಕ್ಕ, ಸಾರ್ವಜನಿಕ ಆಯ್ತು, ಅವ್ರದ್ದು
ಮಾತಾಡುವಾಗ ಸರಿಯಾಗಿ ಮಾತಾಡಕ್ ಹೇಳು. ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ. ಇವಾಗ ನೀವು ಒಬ್ರು ಗೌರ್ಮೆಂಟ್ ಅಪಾಯಿಂಟರ್ ಅಲ್ವಾ ಸರ್? ನಿಮ್ಗೆ ಯಾವ್ದೋ ಕ್ಯಾಟಗರಿ ಅಂತ ಹೇಳ್ಬಿಟ್ಟು ಯಾವ್ದೋ ಕ್ಯಾಟಗರಿ ಮೇಲೆ ನೀವು ಅಪಾಯಿಂಟ್ ಹಾಕಕ್ಕಾಗತ್ತಾ ಸರ್? ಅವ್ನು ಹೇಳ್ತಾನೆ ನೋಡಿ ಸರ್ ಹಾಗಂತ. ಅವ್ನು ಯಾವ ಸರ್ ನನ್ಗೆ ಹೇಳಕ್ ಬರ್ತಾರ?
ಅಗಳಕುಪ್ಪೆ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ನಾವು. ಇಲ್ಲಿ ನಮಗೆ ಇವತ್ತು ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತೊಂಬ ಇಪ್ಪ ಇಪ್ಪತ್ತೈದರಂದು ಇಲ್ಲಿ ಗ್ರಾಮ ಠಾಣ ಸ್ವತ್ತು ಅಳತೆ ಮಾಡಬೇಕು ಅಂತೇಳಿ ನಮ್ಗೆ ನೋಟಿಸ್ ಕೊಟ್ಟಿದ್ದರು. ನೋಟಿಸ್ ಪ್ರಕಾರ ನಾವು ಇಲ್ಲಿ ಅಳತೆಗೆ ಬಂದಿದ್ದೀವಿ. ಗ್ರಾಮ ಠಾಣ ನಮಗೆ ಗುರುತು ಮಾಡಿಕೊಟ್ಟಿದ್ದಾರೆ.
ಸರ್, ಈಗ ಆಲ್ರೆಡಿ ಮೂರ್ನಾಲ್ಕು ಸಾರಿ ಬಾರಿ ಅಳತೆ ಮಾಡಿ ಕೂಡ ಇದನ್ನ ಗುರುತಿಸಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹೌದು.
ಯಾಕೆ ಇಷ್ಟು ದಿನ ತೆರವು ಮಾಡಿಲ್ಲ ಅಂತ?
ಅಲ್ಲ, ಈ ಹಿಂದೆ ಅಳತೆ ಮಾಡಿ ಗುರುತು ಮಾಡಿಕೊಟ್ಟಿದ್ರು. ಅದಾದ ನಂತರ ಇವರು ಕೋರ್ಟ್ಗೆ ಹೋಗಿ ಸ್ಟೇ ಎಲ್ಲ ಇದು ಮಾಡ್ಕೊಂಡಿದ್ದಾರೆ. ಯಥಾಸ್ಥಿತಿ ಕಾಪಾಡಿ ಅಂತ ನೋಡ್ಕೊಂಡವ್ರೆ. ಇವಾಗ ಏನೈತೆ ಗ್ರಾಮ ಠಾಣ ಗುರುತು ಮಾಡಿಕೊಟ್ಟಿರ್ತಕ್ಕಂಥ ಪೊಸಿಷನ್ಗೆ ಇದು ಮಾಡ್ಕೊತಾ ಇದ್ವಿ ಅಷ್ಟೇ.
ಮುಂದಿನ ಕ್ರಮ ಯಾವ ತರ ಮಾಡಿ?
ಅದು ನ್ಯಾಯಾಲಯದಲ್ಲಿರೋದ್ರಿಂದ ಮತ್ತು ನಮ್ಮ ಮೇಲಧಿಕಾರಿಗಳು ಗಮನಕ್ಕೆ ತಂದು ಮುಂದಿನ ಕ್ರಮ ಕೈಗೊಳ್ತೀವಿ ಅಷ್ಟೆ.
ಸೊ ನಮ್ಮ ಗ್ರಾಮ ಠಾಣಕ್ಕೆ ಏನು ಬರುತ್ತೋ ಅದನ್ನು ನಾವು ಜನಗಳಿಗೆ ಬಿಡಿಸ್ಕೊಡೋ ಜವಾಬ್ದಾರಿ ನಾವು ಪಂಚಾಯತಿ. ಅವ್ರ ಪಾಪ ಕೇಸ್ ಹಾಕೊಂಡಿದ್ದಾರೆ, ಅವ್ರು ನಡೆಸ್ಲಿ, ತೊಂದರೆ ಇಲ್ಲ. ಅವ್ರದ್ದಾದ್ರೆ ಅವ್ರು ತಗೊಂತಾರೆ, ನಮ್ಮ ಗ್ರಾಮ ಪಂಚಾಯತಿಗೆ ಬರೋದಾದ್ರೆ ನಮ್ಮ ಗ್ರಾಮ ಪಂಚಾಯತಿಲಿ ತಗೊಂತೀವಿ ಸರ್.
ದಿಢೀರಂತ ಈಗ ಬಂದು ಇದು ಗ್ರಾಮಠಾಣ ವ್ಯಾಪ್ತಿ ಅಂತ ಕಿರಿಕಿರಿ ಮಾಡ್ತಿದ್ದಾರೆ. ಈ ಜಾಗದ ವಿವಾದ ಈಗ ಕೋರ್ಟ್ನಲ್ಲಿ ಇದ್ರೂ ಕೂಡ ಸರ್ವೆ ಮಾಡಿ ಫೆನ್ಸಿಂಗ್ ಮಾಡ್ತಿದ್ದಾರೆ ಅನ್ನೋದು ಮನೆ ಮಾಲೀಕರ ಆಕ್ರೋಶ. ಸದ್ಯ ಈ ಭೂ ವಿವಾದ ಕೋರ್ಟ್ನಲ್ಲಿ ಇದ್ರೂ ಕೂಡ ಸರ್ವೆ ಮಾಡಿ ಫೆನ್ಸಿಂಗ್ ಹಾಕಿದ್ದರ ಉದ್ದೇಶ ಏನು ಅನ್ನೋದು ಮನೆ ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಗ್ರಾಮದಲ್ಲಿರುವ ಎಂಟಕ್ಕೂ ಹೆಚ್ಚು ಜನರಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟು ಮನೆ ಖಾಲಿ ಮಾಡೋದಕ್ಕೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅನ್ನೋದು ಗ್ರಾಮಸ್ಥರ ಆಕ್ರೋಶ. ಇನ್ನು ಸರ್ವೆ ಅಧಿಕಾರಿಗಳು ಮತ್ತು ಪೊಲೀಸರ ಎಂಟ್ರಿಯಿಂದ ವಿವಾದ ಮತ್ತಷ್ಟು ಕಾವೇರಿತ್ತು. ಮಾತಿನ ಚಕಮಕಿ ಕೂಡ ನಡೀತು. ಇನ್ನು ಕೋರ್ಟ್ನಲ್ಲಿ ಈ ವಿವಾದ ದಾಖಲಾಗಿರೋದ್ರಿಂದ ಮುಂದಿನ ಕ್ರಮ ಏನಾಗುತ್ತೆ, ಕೋರ್ಟಿನ ನಿರ್ಧಾರ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ನವೀನ,
ಸರ್, ನಾವು ಮಾತಾಡಿಲ್ಲ ಸರ್, ಸುಮ್ಮನೆ ತೆಗಿತಾವನೆ.
ಇವನ.
ನಾವು ಸುಮ್ಮನೆ ನಾವು ಮಾತಾಡ್ತಾರೆ ಸುಮ್ಮನೆ. ಅವ್ನು ಬಾಯಿಗೆ ಮಾತಾಡಿದ್ರೆ
ಏ ನೋಡಪ್ಪ,
ಇಲ್ಲ ಸರ್, ನಾನು ಮಾತಾಡಿಲ್ಲ ಸರ್. ಅವ್ನು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾನೆ ಅಲ್ಲಿ ನಿಂತ್ಕೊಂಡು.
ನಾನು ಏ ನಿನ್ಗೆ ಏನ್ ಕೆಲಸ ಮಾಡ್ಬೇಕು?
ಮುಚ್ಕೊಂಡು ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡು ಹೋಗ್ಬೇಕು ಅವನು.
ನಾನು ನಾನು ಹೇಳೋದ್ ಕೇಳ.
ನೀನ್ ಮಾತಾಡಲ್ಲ, ನೀನ್ ನಿಂತ್ಕೋ.
ನಾನು ಹೇಳ್ತಾ ಏ, ಫಸ್ಟ್ ಕೆಲಸ ಮಾಡ, ನೀನು ಕೆಲಸ ಮಾಡು, ನಡೆ ನಡೆ.
ಕೆಲಸ ಮಾಡಿ.
ಏ, ಹೇಳೋದ್ ಕೇಳ್ರು. ನೀವೇನೋ ರೆವಿನ್ಯೂ ಪಟೇಲ್ದಾರ್ದಂಗೆ
ಅವ್ರ ಮನೆ ಅವ್ರು ನಮ್ಮ ಬೈಯಕ್ ಬರಲ್ವಾ?
ನಡೆ ಫಸ್ಟ್.
ಕೆಲಸ ಇದೆ, ಮಾಡ್ಕೊಂಡು ಹೋಗ್ಲಿ. ಅವ್ರು ಏನ್ ಬಂದಿದಾರೋ ಮಾತಾಡ್ತೀವಿ ಹಾಕೊಳ್ಬೇಕು.
ಏ ನೋಡಪ್ಪ, ಏ ಕೇಳ್ರಿ ಇಲ್ಲಿ. ಏ, ಇಲ್ಲಿ ಏನ್ ಕೆಲಸ ಐತೆ, ಯಾಸ್ ಏನ್ ಅವರು ಪಂಚಾಯತಿ ನಡೆದ್ರೆ ಅದ್ರ ಕೆಲಸ ಮಾಡಿ. ಮಿಕ್ಕಿದ್ದು ಅದೇನ್ ಮಾತಾಡ್ಬೇಕು, ಡಿಸೈಡ್ ಮಾಡ್ಬೇಕು, ಅವ್ರು ಮಾಡ್ತಾರೆ. ನಿಮ್ ಕೆಲಸ ಏನೈತೆ ಅದ್ ಮಾಡಿ ಅಷ್ಟೇ. ಹಾ, ಅವ್ರ ಹತ್ರ ಆರ್ಗ್ಯುಮೆಂಟ್ ಮಾಡೋದು ಅವೆಲ್ಲ ಮಾಡೋದ್ ಬೇಡ, ನಡೀರಿ.